ಯಾರಪ್ಪಂದ್ ಏನೈತಿ?
ಡೈಲಾಗ್ ಹೇಳಿ ಮೇಡಮ್. ಬೆಳಗಾವಿ ನಮ್ದೇ, ಕರ್ನಾಟಕ ನಮ್ದೇ.
ಅದಿಲ್ಲ ಇದು.
ಇದು
ಹೇಳ್ರಿ ಹೇಳ್ರಿ ಹೇಳ್ರಿ.
ಯಾರಪ್ಪಂದ್ ಏನೈತಿ, ಬೆಳಗಾವಿನೂ ನಮ್ದ, ಈ ಸತಿ ಕಪ್ಪು ನಮ್ದ. ಹೊಡ್ರಿ ಅವನವನ. ಸಾಕು ಸರ್. ನಮ್ ನೋಡಿದ್ರು ಅಲ್ಲ, ನಮ್ ಕಂಪ್ನಿಯವ್ರು ನೋಡಿದ್ರು ಸ್ಪಾನ್ಸರ್ ಮಾಡ್ಯಾರ, ಡೆಲ್ಲಿ ಸಪೋರ್ಟ್ ಮಾಡ್ರ, ರೆಸಿಗ್ನೇಷನ್ ಲೆಟರ್ ಕೊಟ್ಟು ಹೋಗಂತಾರ ಅಷ್ಟೇ
ಕಿತ್ಕೊಂಡ್ಬಿಡ್ತಾರ.
ಅದೇನೇ ಗೊತ್ತಿಲ್ಲ, ಡೆಲ್ಲಿ ಶರ್ಟ್ ಹಾಕೊಂಡು RCB ಹೇಳ್ತೀರ.
ನನಗೆ. ಸ್ಪಾನ್ಸರ್ ಅವ್ರು ಮಾಡ್ಯಾರ್ರಿ. ನಾವ್ ಕೆಲಸ ಮಾಡ್ತೀವಿ ಸರ್, ರೊಕ್ಕ ಅವ್ರು ಕೊಟ್ಟಾರ ಟಿಕೆಟ್, ಅದಕ್ಕೆ.
ದುಡ್ಡು ಅವ್ರು ಕೊಟ್ಟಾರ. ಟಿಕೆಟ್ ಅವ್ರು ಕೊಟ್ಟಿದ್ದಾರೆ.
ಹೌದು ಸರ್, ಹೌದು.
ನೀವು ವೃತ್ತಿ ಧರ್ಮ ತೋರಿಸ್ತಾ ಇದ್ದೀರಾ.
ಅಲ್ಲ, ರೊಕ್ಕ ಯಾರ ಕೊಡೋರಕ್ ಸಪೋರ್ಟ್ ಮಾತ್ರ.
ಹೌದು. ಮನಸ್ ಐತ್ರಿ ಸರ್. ಪಕ್ಕದ ಮನೆ ಆಂಟಿ ಚಲೋ ಅದಾಳ ಅಂತ ಅವ್ವ ಆಡಕ್ ಆಕೈತೆ ಆಕಿಗೆ.
ಹೌದು.
ಹೌದು.
ಮೇಡಮ್.
ಹಾ ಸರ್. ಅಯ್ಯೋ ಸಾಕು ಸರ್, ಹೊಡ್ಬೇಕು, ನನ್ ಟೀಮ್ ಎಲ್ಲ ಎಲ್ಲ ಹೊಟ್ಟೋಯ್ತು.
ಏ ಮಾತಾಡ್ರಿ.
ಮಾತಾಡಿ.
7:30ಗೆ ಸ್ಟಾರ್ಟ್ ಐತಿ, ಮಾತಾಡ್ರಿ.
ಈಗ ಟಿ ಶರ್ಟ್ ಬಿಟ್ಟು ಮಾತಾಡಿ. ಹಾಕೊಂಡ್ರೆ, RCB T shirt ಹಾಕೊಂಡ್ರೆ ನಿಮ್ಮ ಸಪೋರ್ಟ್ ಚೆನ್ನೈ ಮತ್ತೆ RCB ಎರಡು ಇರುತ್ತೆ, ಯಾರು ಸಪೋರ್ಟ್?
ಹಾ sir. ಹಾ ಸರ್. ಸರ್, ಅದು ಕೇಳೋ ಪ್ರಶ್ನೆನ ಅಲ್ರಿ ಸರ್. ಕಾವೇರಿಗ ನೀರ್ ಬಿಟ್ಟು ಕೊಡಲ್ಲ ಅದಾರ ಮಕ್ಕಳು. ನಾವೇನ್ ಟಿ ಶರ್ಟ್ ಹಾಕಿ ಅದಕ್ಕೆ ಅಂತೀವ? RCB RCB ರೀ. ರಕ್ತ ರಕ್ತ ಕಣ ಕಣದಲ್ಲೂ RCB ಅಂತೀವಲ್ಲ, ಅದು ಖರೆ ಐತಿ ಹಂಗ.
ಇವತ್ತು ಕನ್ನಡಿಗ KL Rahul ಮತ್ತೆ ಡೆಲ್ಲಿ ಹುಡುಗ Virat Kohli.
ಹಾ ಸರ್.
ಯಾರಿಗೆ ಹಾಗಾದ್ರೆ?
ಈ ಹುಡುಗ ಆ ಹುಡುಗ ಅಂತಲ್ರಿ, ಬಂದಿರೋದಿಲ್ಲಿ RCBಗೋಸ್ಕರ. ಪ್ಲೇಯರ್ಸ್ ಅವ್ರ ಇವ್ರ ಅಂತಲ್ಲ. ಒಂದ್ಸತಿ ಅವ್ರ RCB Jersey ಹಾಕೊಂಡ್ ಆಡಕತ್ತಾರ ಅಂದ್ರ ಅವ್ರ RCB ದವ್ರ ಅಷ್ಟೇ.
RCB ಚೆನ್ನಾಗಿ ಪರ್ಫಾರ್ಮ್ ತಗೊಂಡೋದ್ರು, ಬೇರೆ ಟೀಮ್ ಹೋದಾಗ ಚೆನ್ನಾಗಿ ಆಡ್ತಿದ್ದಾರೆ. ಇಂಥವ್ರಿಗೆ ಏನ್ ಹೇಳ್ತೀರಾ ನೀವು?
ಅದೇನ್ ಹೇಳಕ್ ಆಗಂಗಿಲ್ರಿ. ಅವ್ರವ್ರು ಯಾವ್ಯಾವ ಎದ್ರೊಳಗ್ ಹೆಂಗ್ ಆಡ್ತಾರ ಹಂಗ್ ಅಂತ ಹೇಳ್ಬೋದ. ಬಟ್ ನಮ್ ಕಡೆ ಬಂದವ್ರುನು ಚಲೋ ಆಡಕತ್ತಾರೆ. ಕೃಣಾಲ್ ಲಾಸ್ಟ್ ಇಯರ್ ಚಲೋ ಆಡಿಲ್ಲ, ಈ ಸತಿ ಚಲೋ ಆಡಕತ್ತಾನ ಅಷ್ಟೇ.
ಉತ್ತರ ಕರ್ನಾಟಕದಾಗ RCB ಏನ್ ಹೇಳ್ತೀರಿ?
ಉತ್ತರ ಸ್ಟೈಲಲ್ಲಿ
ಉತ್ತರ ಕರ್ನಾಟಕ ಇಲ್ಲ ಗಿಚ್. ಹಾ, ಹೇಳ್ರಿ, ಬಡಗ್ರಿ ಹೇಳ್ರಿ. ವೇಟ್ ಮಾಡೋದು. ಹಾ.
ಉತ್ತರ ಕರ್ನಾಟಕದಾಗ ಬೆಳಗಾವ್ ಕುಂದಾ ಚಂದ, ಜೋಳದ ರೊಟ್ಟಿ ಶೇಂಗಾ ಚಂದ, ಅದ್ರೊಳಗ್ ನಮ್ಮ RCBಗೆ ವಿರಾಟ್ ಕೊಹ್ಲಿನ ಚಂದ.
Super
Thank you.
ನಿಮ್ಮ ಸಪೋರ್ಟ್ ಮನೆ ಮಗನಿಗ ದತ್ತು ಮಗನಿಗ?
RCB sir, ಮನೆ ಮಗ Virat Kohli.
ಮನೆ ಮಗ ವಿರಾಟ್ ಅಲ್ಲ, ರಾಹುಲ್.
ವಿರಾಟ್ ಕೊಹ್ಲಿಗೆ ಸಪೋರ್ಟ್. ಅದು ಯಾರಾದ್ರಾಗ್ಲಿ ವಿರಾಟ್ ಕೊಹ್ಲಿಗೆ ಸಪೋರ್ಟ್, RCBಗೆ ಸಪೋರ್ಟ್. ಬೇರೆ ಟೀಮ್ ಹೆಂಗ್ ಸಪೋರ್ಟ್ ಮಾಡಕ್ಕಾಗುತ್ತೆ?
ಅಲ್ಲ, KL Rahul ಮನೆ ಮಗ ಅಲ್ವಾ? ಮನೆ ಬಿಟ್ಟು ಹೋದ್ರೆ ಸಪೋರ್ಟ್ ಇಲ್ವಾ?
KL Rahul RCB ಇದ್ರೆ ಇನ್ನೂ ಖುಷಿ ಆಗೋದು. ಬಟ್ ಇರ್ಲಿ, ಪರವಾಗಿಲ್ಲ, ಎಲ್ಲಿದ್ರು ಚೆನ್ನಾಗಿರ್ಲಿ. ನಮ್ಮ RCBಗೆ ಸಪೋರ್ಟ್ ನಮ್ದು.
ಓಕೆ, ಮೊನ್ನೆ ಹೋಮ್ ಗ್ರೌಂಡ್ ಅಲ್ಲಿ ಸೋತಿದ್ದಾರೆ, ಇವತ್ತು ಏನಾಗ್ಬೋದು?
ನಮ್ಗೆ ಹೋಮ್ ಗ್ರೌಂಡ್ ಇಂಪಾರ್ಟೆಂಟ್ ಅಲ್ಲ. ಫಸ್ಟ್ ಕೋಲ್ಕತ್ತಾಗ ಹೊಡೆದು ಬಂದಿದೀವಿ. ಸೆಕೆಂಡ್ ಚೆನ್ನೈ, ಚೆನ್ನಾಗಿ ಹೋಗ್ಬಿಟ್ಟು ಹೊಡೆದಿದೀವಿ. ನೆಕ್ಸ್ಟ್ ಮುಂಬೈ, ಮುಂಬೈಗೆ ಹೋಗ್ಬಿಟ್ಟು ಹೊಡೆದಿದೀವಿ. ನೆಕ್ಸ್ಟ್ ಏನಿದ್ರು ಕಪ್ ಮಾತ್ರನೇ ಉಳ್ದಿರೋದು.
ಅಲ್ಲ, ಅದನ್ನೇ ನಾನು ಹೇಳಿದ್ದು, ಹೋಮ್ ಗ್ರೌಂಡ್ ಅಲ್ಲಿ ಸೋತಿದ್ದೀರಲ್ಲ, ಇವತ್ತು ಹೇಗಾಗುತ್ತೆ ಅಂತ.
ಹೋಮ್ ಏನಾಗಲ್ಲ, ಹೋಮ್ ಗ್ರೌಂಡ್ ಅಲ್ಲೇ ಗೆಲ್ಲಿತೀವಿ. ಅದೆಲ್ಲ ಒಂದ್ ಮ್ಯಾಚ್ ಓದಿದ್ದೀವಿ ಅಂತ ಹೇಳ್ಬಿಟ್ಟು ಎಲ್ಲ ಮ್ಯಾಚ್ ಅದೇ ತರ ಆಗೋದಿಲ್ಲ. ಗೆದ್ದೇ ಗೆಲ್ತೀವಿ. ಹೋಮ್ ಗ್ರೌಂಡ್ ಅಲ್ಲೇ ಕಪ್ ಎತ್ತೀವಿ.
ಹೋಮ್ ಗ್ರೌಂಡ್ ಅಲ್ಲಿ ಗೆಲ್ತೀರಾ?
ಗೆದ್ದೇ ಗೆಲ್ತೀವಿ. ನಂಬರ್ 1 ಟೇಬಲ್ ಹೋಗ್ತೀವಿ. ಗೆದ್ದೆ ಡೈರೆಕ್ಟ್ ಫೈನಲ್ ಹೋಗಿ ಕಪ್ ತಗೊಂಡ್ ಬರ್ತಾ ಇರೋದಷ್ಟೇ, ಬೇರೆ ಏನು ಇಲ್ಲ.
ಇವತ್ತು Virat Kohli ಹೇಗ್ ಆಡ್ಬೋದು?
Virat Kohli ಚೆನ್ನಾಗ್ ಆಡ್ತಾರೆ. ಖುಷಿ ವಿಚಾರ ಏನಾದ್ರೆ ದೇವದತ್ ಪಡಿಕಲ್ ಕ್ಲಿಕ್ ಆಗಿದ್ದಾರೆ, ಅಷ್ಟೇ ಖುಷಿ ಸಾಕು. ಆ ದೇವದತ್ ಪಡಿಕಲ್ ಪ್ಲೇಸ್ KL Rahul ಇದ್ರೆ ಇನ್ನೂ ಚೆನ್ನಾಗಿತ್ತು. ಬಟ್ ದೇವದತ್ ಪಡಿಕಲ್ ಹ್ಯಾಪಿ.
ಈ ಸಲ ರಜತ್ ಪಾಟಿದಾರ್ ಕ್ಯಾಪ್ಟನ್ಸಿ ಇರೋದು ತಂಡಕ್ಕೆ ಎಷ್ಟು ಇಂಪ್ಯಾಕ್ಟ್ ಆಗುತ್ತೆ?
ಕೊಟ್ಟಿದ್ದಾರೆ ಸರ್. ಅವ್ನು ಏನ್ ಹೇಳಕ್ಕಾಗುತ್ತೆ ಸರ್ ಅವ್ನ ಬಗ್ಗೆ? ಬೆಂಕಿ ಪ್ಲೇಯರ್ ಸರ್ ಅವನು, ಚೆನ್ನಾಗಿ ನಡೆಸ್ತಾ ಇದ್ದಾರೆ. ಅಷ್ಟು ಸೀನಿಯರ್ ಪ್ಲೇಯರ್ ಅವ್ನು ಹ್ಯಾಂಡಲ್ ಮಾಡ್ತಾನೆ ಅಂದ್ರೆ ಗ್ರೇಟ್ ಸರ್. ಚೆನ್ನಾಗಿ ಕ್ಯಾಪ್ಟನ್ಸಿ ಮಾಡ್ತಾ ಇದ್ದಾನೆ.
ಈಗ ನಮ್ಮ ಬೆಂಗಳೂರು ಟೀಮ್ ಅಲ್ಲಿ ಆಡ್ದವರೆಲ್ಲ ಹೊರಗೋಗಿ ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಮಾಡ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಯಾರಿಗೂ ಪರ್ಫಾರ್ಮೆನ್ಸ್ ಮಾಡಬೇಡಿ ಅಂತ ಹೇಳಕ್ಕಾಗಲ್ಲ, ಅವರು ನಮ್ಮವರೇ, ಓಕೆನಾ? ಫಸ್ಟ್ ನಮ್ಮ ಟೀಮಲ್ಲಿ ಮಾಡ್ತಾ ಇದ್ರು, ಮಾಡಿಲ್ಲ ಸರಿಯಾಗಿ. ಈಗ ಹೊರಗಡೆ ಹೋಗಿ ಚೆನ್ನಾಗಿ ಆಡ್ತಾರೆ, ಆಡ್ಲಿ, ತೊಂದರೆ ಇಲ್ಲ. ಬಟ್ ನಮ್ಮ RCB ಚೆನ್ನಾಗಿ ಆಡ್ತಾ ಇದ್ರೆ ಸಾಕು.
ಮೊನ್ನೆ ಮುಂಬೈ ಮ್ಯಾಚ್ ಅಲ್ಲಿ ಲಾಸ್ಟ್ ವೀಕ್ ಲೆವೆಲ್ ಅಂದ್ರೆ ಬಾಯಿಗೆ ಬರ್ಸ್ಬಿಟ್ಟು ಗೆದ್ದಿರು. ಇವತ್ತು ಆತರ ಆಗುತ್ತಾ ಇಲ್ಲ ಒಂದ್ ಸೈಡ್ ಆಗುತ್ತಾ?
ಸರ್, RCB ಯಾವತ್ತಾರು ಚೆನ್ನಾಗಿದ್ರೆ ಅದು ಇಷ್ಟು ಇದೆಯಾ? ಎಲ್ಲ ಬಾಯಿಗೆ ಬಂದ್ಬಿಟ್ಟೆ ಗೆದ್ದಿರೋದು. ಇವತ್ತಿನ ಜಾಸ್ತಿ ಬರುತ್ತೆ ಬಾಯಿಗೆ. ಮೊನ್ನೆ ಸ್ವಲ್ಪ ಕಡಿಮೆ ಬಂದಿದೆ ಹಾರ್ದಿಕ್ ಪಾಂಡ್ಯದಿಂದ, ಇವತ್ತಿನ ಜಾಸ್ತಿ ಬರುತ್ತೆ. ಯಾಕಂದ್ರೆ ಎಲ್ಲ ನಮ್ ಪ್ಲೇಯರ್ ಆಪೋಸಿಟ್ ಅಲ್ಲಿ ಇದಾರೆ, ಅವ್ರು ನಮ್ಮ ಮೇಲೆ ಆಡೇ ಆಡ್ತಾರೆ, ಅದು ಬಾಯಿಗೆ ಬರ್ಸೇ ಬರ್ಸ್ತಾರೆ.
ಫೈಟ್ ಇರುತ್ತೆ.
ಬಟ್ ನಾವು ಗೆದ್ದೇ ಗೆಲ್ತೀವಿ ಅಷ್ಟೇ.
ಹೌದು, ಒಳ್ಳೆ ಫೈಟ್ ಇರುತ್ತೆ ಮ್ಯಾಚ್.
ಫೈಟ್ ಇರುತ್ತೆ ಸರ್. ನಮ್ಮ ಡೆಲ್ಲಿ ಟೀಮ್ ಚೆನ್ನಾಗಿದೆ ಸರ್, ಬ್ಯಾಲೆನ್ಸ್ ಟೀಮ್ ಇದೆ, ಚೆನ್ನಾಗಿ ಫೈಟ್ ಕೊಡ್ತಾರೆ, ನಾವು ಫೈಟ್ ಕೊಡ್ತೀವಿ, ಚೆನ್ನಾಗಿ ಗೆಲ್ತೀವಿ. ಇವತ್ತು ನಂಬರ್ 1 ಬರ್ತೀವಿ, ಪಾಯಿಂಟ್ ಟೇಬಲ್ ನಂಬರ್ 1 ಬರ್ತೀವಿ ಇವತ್ತು ನಾವು.
ಓಕೆ, ನಿಮ್ ಪ್ರಕಾರ ಟಾಪ್ 4 ಯಾರು ಬರ್ಬೋದು?
Sir, RCB, Delhi, Gujarat, Lucknow.
Chennai ಯಾಕೆ ಬರಲ್ಲ?
ಸರ್, ಅಲ್ಲಿ ಇವಾಗ ಕಬ್ಬನ್ ಪಾರ್ಕ್ ಇದೆಯಲ್ಲ, ಇರೋ ಗಿಡ ಸ್ವಲ್ಪ ಹೋಗಿದೆ, ಅಲ್ಲಲ್ಲಿ ಒಣಗೋಗಿದೆ ಗಿಡ. ಆ ಗಿಡ ತೆಗೆದ್ಬಿಟ್ಟು ಅವರು ಗಿಡ ಉಣ್ತಾ ಇದಾರೆ ಅಷ್ಟೇ. ಅಲ್ಲಿ ಗಿಡ, ಅಲ್ಲಿ ಒಣಗೋಗಿರೋ ಗಿಡ ಜಾಗದಲ್ಲಿ ಹೊಸ ಗಿಡ ಉಣ್ತಾ ಇದಾರೆ. ಅವರು ಕಾಡು ಬೆಳ್ಸಕ್ ಹೋಗ್ತಾ ಇದಾರೆ.
ಈಗ ಮೊನ್ನೆ ಹೋಗಿ ಅಲ್ಲಿ ಚರ್ಚ್ ಬಂದ್ರು, ಈಗ ನಾಲ್ಕು ಮೂರದವರೆಗೆ ಹೋಮ್ ಗ್ರೌಂಡ್ ಅಲ್ಲಿ ಇದೆ, ಅವತ್ತು ಹೇಗೆ ಆಡ್ತಾರೆ?
ಸರ್, ಅವತ್ತಂತೂ ಬಿಡೋದೇ ಇಲ್ಲ ಸರ್. ಹುಚ್ಚಿನಾಗ ಹೊಡೆದಾಗ ಹೊಡಿತಾ ಇರೋದು ಅಷ್ಟೇ, ನಾಯಿ ಹೊಡೆದಾಗ ಹೊಡಿತಾ ಇರೋದು, ಕಳಿಸ್ತಾ ಇರೋದು ಅವ್ರನ್ನ.
ಓಕೆ ಸರ್, ಟೀಮ್ ಸೆಲೆಕ್ಟೆಡ್ ನೋಡಿದ್ರೆ RCB ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ಚೆನ್ನೈದು ಸ್ವಲ್ಪ ಅಂಕಲ್ಸ್ ಅಂಕಲ್ಸ್ ಎಲ್ಲ ಕಡೆ ಟ್ರೋಲ್ ಮಾಡ್ತಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಸರ್, ಅವರು ಮನೆಗೆ ರೆಸ್ಟ್ ತಗೊಳ್ಳೋ ಟೈಮ್ ಅವ್ರಿಗೆ ಚಾನ್ಸ್ ಎಲ್ಲ ಕೊಟ್ಟಿದ್ದಾರೆ. Vijay Shankar test player, R Ashwin test player, Jadeja test player, ಎಲ್ಲರೂ ಟೆಸ್ಟ್ ಪ್ಲೇಯರ್ ಚಾನ್ಸ್ ಕೊಟ್ಟಿದ್ದಾರೆ ಅಷ್ಟೇ ಅವರು. ಅಂದ್ರೆ ಬೇಗ ಮನೆಗೆ ಹೋಗ್ದಂಗೆ ಬಂದು ಅವ್ರಿಗೇನೋ ಸ್ವಲ್ಪ ಮನೆ ಕಷ್ಟಗಳಿರ್ತವೆ, ಅವ್ರಿಗೆ ಸ್ವಲ್ಪ ಇದು ಮಾಡ್ತಾರೆ ಅಷ್ಟೇ.
ಫೈನಲ್ RCB ಏನ್ ಹೇಳ್ತೀರಾ?
ಸರ್, ಈ ಸಲ ಕಪ್ ನಮ್ದೇ, ಜೈ RCB.
ಯಾವತ್ತಿದ್ರು RCB sir, ಯಾವತ್ತೂ ಜೈ ಕರ್ನಾಟಕ. ಓಕೆ, ಸೊ ಯಾರೇ ಬರಲಿ support full RCB. Okay ಸೊ ನಾನು ಇಲ್ಲೇ ಬೆಂಗಳೂರು ಲೋಕಲ್ ಸರ್.
ಎಲ್ಲಿ ಅವ್ರು?
ನಾನು ಬಂದ ಲೋಕಲ್ ಬೆಂಗಳೂರಿನ ರಾಜಾಜಿನಗರ. ಸೊ ಕನ್ನಡ ಯಾರೇ ಬರಲಿ ಫಸ್ಟ್ ಸಪೋರ್ಟ್ RCB ಅಷ್ಟೇ. RCBಗೆ Virat Kohli ಬರಲಿ, RCBಗೆ ಧೋನಿ ಬರಲಿ, ಯಾವತ್ತಿದ್ರು RCB ಅಷ್ಟೇ ಕರ್ನಾಟಕ.
ಸರ್, ಇನ್ನೊಂದು, ಇಲ್ಲಿ ನಿಂತ್ಕೊಂಡು ಬೇರೆ ಟೀಮ್ ಸಪೋರ್ಟ್ ಮಾಡೋರಿಗೆ ಏನ್ ಹೇಳ್ತೀರಾ?
ಸರ್, ನಮ್ ಬ್ಯಾಗ್ ಋಣ ತಿನ್ನೋದಿಲ್ಲ, ಊಟ ಮಾಡೋದಿಲ್ಲ, ಓಡಾಡೋದಿಲ್ಲ, ಮನ ಮಾಡೋದಿಲ್ಲ, ಆಯ್ತಾ? ಸೊ ಅವರೆಲ್ಲ ಫಸ್ಟ್ ಆಫ್ ಆಲ್ ಹೇಳ್ಬೇಕು ಅಂದ್ರೆ ಅವ್ರು ಜನ ಅನ್ನಲ್ಲ ಸರ್, ಋಣ ಕೊಡೋದಿಲ್ಲ ಅವರು.
RCB home ground ಅಲ್ಲಿ RCB ಸೋತಿದ್ರು, ಇವತ್ತು ಗೆಲ್ತಾರ?
100% ಗೆಲ್ತಾರೆ ಸರ್, 102% ಗೆಲ್ತಾರೆ. ಯಾಕೆಂದ್ರೆ ಇವತ್ತು ಮಹಾವೀರ ಜಯಂತಿ, ಮಹಾವೀರ ಬಂದು ಇಡೀ ಕರ್ನಾಟಕದಲ್ಲಿ ಫೇಮಸ್ ಆಗಿ ಜಯಂತಿ. ಅವನೇ ವಿನ್ ಆಗಿಂದ ಜಯಂತಿ ಇರೋದು ವಿನ್ ಆಗೇ ಆಗ್ತಾರೆ ಸರ್.
ನಿಮ್ದು ಈಗ ಕರ್ನಾಟಕದವರು KL Rahul ಇದ್ದಾರೆ ಒಂದ್ ಕಡೆ, ಒಂದ್ ಕಡೆ Virat Kohli ನೀವು ಯಾರ ಟೀಮಿಗೆ ಸಪೋರ್ಟ್ ಮಾಡ್ತೀರಾ?
ಸರ್, ನಾವತ್ತಿರೋ RCB support sir. ಅಲ್ಲಿ KL Rahul support ಮಾಡೋಕ್ಕಲ್ಲ. ನಮಗೆ ಬೇಕಾದ್ರೆ RCB team ಅದು, RCB, Karnataka RCB, ಅದೇ ಇಂಪಾರ್ಟೆಂಟ್. ಅಲ್ಲಿ ಉಲ್ಟಾ ಅಷ್ಟೇ, ನಾನು RCBನ ನನ್ನ ಪ್ಲೇಯರ್.
ಟೀಮ್ ಆಗಿ RCB ಗೆಲ್ಲಿ, ಪ್ಲೇಯರ್ ಆಗಿ ರಾಹುಲ್ ಗೆಲ್ಲಿ.
No, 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 RCB ಗೆಲ್ಬೇಕಷ್ಟೇ.
RCB
ಅಷ್ಟೇ.
Super bro.
RCB.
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 Kohli.
Virat Kohli.
Kohli.
KL Rahul ಗೆಲ್ತಾರಾ?
ಗೆಲ್ತಾರೆ ಸರ್.
ಡೆಫಿನೆಟ್ಲಿ.
ಡೆಫಿನೆಟ್ಲಿ.
ಮೊನ್ನೆ ಲಾಸ್ಟ್ ಟೈಮ್ ಹೋಮ್ ಗ್ರೌಂಡ್ ಅಲ್ಲಿ ಸೋತಿದ್ದಾರೆ.
ಸೋತಿದ್ದಾರೆ.
ಇವತ್ತು ಗೆಲ್ತಾರಾ?
ಇವತ್ತು ಕಮ್ಬ್ಯಾಕ್ ಮಾಡೇ ಮಾಡ್ತಾರೆ.
100%.
ಓಕೆ, ನಿಮ್ದು ಮನೆ ಮಗನಿಗೆ ಸಪೋರ್ಟಾ, ದತ್ತು ಪುತ್ರನಿಗೆ ಸಪೋರ್ಟಾ?
ದತ್ತು ಪುತ್ರನಿ.
ದತ್ತು ಪುತ್ರನಿಗೆ. ಪಕ್ಕ ಯಾಕೆ ಮನೆ ಮಗನಿಗೆ ಬೇಡವಾ?
ಮನೆ ಮಗನಿಗೆ ಯಾಕಂದ್ರೆ ದತ್ತು ಪುತ್ರ ನಮ್ಮ ಟೀಮಲ್ಲಿ ಆಡ್ತಿದ್ದಾನೆ. ಮನೆ ಮಗ ಬೇರೆ ಟೀಮಲ್ಲಿ ಆಡ್ತಿದ್ದಾನೆ. ಅದ್ರ ಸಲುವಾಗಿ ಮೇನ್ ಇಂಪಾರ್ಟೆಂಟ್ ನಮ್ಮ ಟೀಮಿಗೆ RCB ಅಲ್ಲ.
RCB.
ಹಂಗಾಗಿ ದತ್ತು ಪುತ್ರಗೆ ಸಪೋರ್ಟ್ ಮಾಡ್ತೀವಿ.
ಯಾಕೆ ನಿಮ್ ಪ್ರಕಾರ ಮನೆ ಮಗ ಮನೆ ಬಿಟ್ಟು ಹೋಗಿದ್ರೆ ಅದಕ್ಕೆ ಸಪೋರ್ಟ್ ಮಾಡಲ್ಲ ಅಂತ.
ಅದಕ್ಕೆ ಸಪೋರ್ಟ್ ಮಾಡಲ್ಲ. ಅಭಿಮಾನ ಇದೆ ಆದ್ರೆ ಸಪೋರ್ಟ್ ಮಾಡಲ್ಲ. ಅಭಿಮಾನ ಇದೆ ಆದ್ರೆ ಸಪೋರ್ಟ್ ಮಾಡಲ್ಲ ಅಷ್ಟೇ.
This time RCB number 1.
Okay.
ಈ ಸಲ ಕಪ್ ನಮ್ದೇ.
RCB ಯಾವಾಗ್ಲೂ ಪೀಕ್ ಲೆವೆಲ್ ಇದು ಅಂದ್ರೆ ಬಾಯಿಗೆ ಬರ್ಸಿ ಗೆಲ್ತಾರೆ. ಈ ತರ ಯಾವತ್ತೇ ಒಂದ್ ಸೈಡ್ ಆಗತ್ತಾ ಅಥವಾ ಇಲ್ಲ?
ಇಲ್ಲ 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 ಸರ್, ಟಫ್ ಆಗುತ್ತೆ.
ಟಫ್ ಆಗುತ್ತೆ.
Definitely it is tough.
ಬಾಯಿಗೆ ಬಾಯಿಗೆ ಬಂದಿಗೆ
ಯಾಕಂದ್ರೆ KL Rahul ಟಫ್ ಆಗುತ್ತೆ.
ಮ್ಯಾಚ್ ಟಫ್ ಆಗೇ ಗೆಲ್ಲುತ್ತೆ.
ಓಕೆ, ಈಗ ಮೊನ್ನೆ ಚೆನ್ನೈ ಮೇಲೆ ಅವ್ರ ಟೀಮ್ ಅವ್ರ ಗ್ರೌಂಡ್ಗೆ ಹೋಗಿ ಗೆದ್ದು ಬಂದಿದ್ದಾರೆ. ನೆಕ್ಸ್ಟ್ ಮೇ 3ನೇ ತಾರೀಕು ನಮ್ಮ ಗ್ರೌಂಡ್ ಅಲ್ಲಿ ಇದೆ, ಅವತ್ತು ಹೇಗೆ ಆಡ್ತಾರೆ?
ಈ ಸಲ ಕಪ್ ನಮ್ದೇ.
ಕಪ್ ನಮ್ದೇ.
ಅದಲ್ಲ, ಕಪ್ಪು ನಮ್ದೇ. ಓಕೆ ಬ್ರೋ, ಹೇಗೆ ಆಡ್ತಾರೆ ಅಂತ ಹೇಳ್ತಾರೆ. ಅಲ್ಲಿ ಚೆನ್ನಾಗಿ
ಸಖತ್ ಆಡ್ತಾರೆ ಸರ್. ಈ ಸಲ ಇನ್ನೂ ಚೆನ್ನಾಗಿ
ಬ್ರೋ, ಅವ್ರ ಗ್ರೌಂಡಿಗೆ ಹೋಗಿ ಹೊಡೆದಿವಿ ಅಂದ್ರೆ ನೀವು
ನಮ್ ಗ್ರೌಂಡ್ ಅಲ್ಲಿ ಹೊಡೆಯಲ್ಲ ನಾವು.
ಅವ್ರ ಗ್ರೌಂಡಿಗೆ ಹೋಗಿ ಹೊಡೆದಿವಿ, ಇನ್ನು ನಮ್ ಗ್ರೌಂಡ್ ಬಿಡ್ತೀವಿ, ಹೆಂಗ್ ಬಿಡ್ತೀವಿ ಬ್ರೋ? ಪಕ್ಕ 100% ಹೊಡೆದೇ ಹೊಡಿತೀವಿ.
ಪಕ್ಕ.
200%.
ಹೌದು, ವಿರಾಟ್ ಹೇಗೆ ಆಡ್ಬೋದು?
ಸಖತ್ತಾಗಿ ಆಡ್ತಾರೆ ಅವತ್ತು Virat Kohli.
ವಿರಾಟ್
ತುಂಬಾ ಸಖತ್ತಾಗಿ ಆಡ್ತಾರೆ Virat Kohli.
ಧೋನಿ ಮತ್ತೆ ವಿರಾಟ್ ಅವತ್ತು ಹೇಗೆ ಆಡ್ಬೋದು ಅವರು?
ವಿರಾಟ್ ಸಖತ್ತಾಗಿ ಆಡ್ತಾರೆ ಬ್ರೋ, ಯಾಕಂದ್ರೆ ಓಮ್ ಪಿಚ್ ಅಲ್ಲ, ಅದೇ ಪರವಾಗಿ ಸೆಂಚುರಿ ಹೊಡಿತಾರೆ.
ಅಲ್ಲೇ ಹೋಗಿ ಚಚ್ತಾರೆ, ಇಲ್ಲೇ ಚಚ್ಚಕ್ ಭಯ ಇಲ್ಲ.
ಭಯ ಇಲ್ಲ.
ಇವತ್ತಿನ ಸಪೋರ್ಟ್ KL Rahul, Virat Kohli.
Virat Kohli.
Virat Kohli.
ಈಗ ಕನ್ನಡಿಗ KL Rahul ಇದ್ದಾನೆ.
ಕನ್ನಡಿಗ KL Rahul ಹೊರಗಡೆ ಅಷ್ಟೇ ಸಪೋರ್ಟ್ ಕನ್ನಡ KL Rahul. RCB ಅಂತ ಬಂದ್ರೆ RCBಗೆ ಸಪೋರ್ಟ್.
ಎಷ್ಟು ಸ್ಕೋರ್ ಹೊಡಿತಾರೆ ಇವಾಗ?
250 ಹೊಡಿತಾರೆ RCB.
260. Gangavathi.
ಎಷ್ಟು ಬಾರಿ IPL match ನೋಡಿದ್ದೀರಾ?
ತುಂಬಾ ಬಾರಿ ನೋಡಿದೀವಿ.
RCB ಏನಕ್ಕೋಸ್ಕರ ನೀವು ಫ್ಯಾನ್ ಆಗಿರೋದು?
ಕರ್ನಾಟಕ ಇದ್ದು ಕರ್ನಾಟಕ ಸಪೋರ್ಟ್ ಮಾಡ್ತೀವಿ, ಅದಕ್ಕೋಸ್ಕರ RCB fans ನಾವು.
ನಮ್ಮ ಟೀಮ್ ಅಲ್ಲ.
ನಮ್ ಟೀಮ್.
ಈಗ ಒಂದು ಕೆಲವು ಬೌಲರ್ಗಳು ಬದಲಾವಣೆ ಕೂಡ ಆಗಿದೆ. ಈಗ ಕೆಲವರು RCB ಇದ್ದವರು ಬೇರೆ ಟೀಮ್ ಎಲ್ಲ ಹೋಗಿದ್ದಾರೆ.
ನಮ್ದು ಹಂಗೆಲ್ಲ ಏನಿಲ್ಲ ಬ್ರೋ.
ಬಾಲರ್ ಚೇಂಜ್ ಆದ್ರು ಬ್ಯಾಟ್ಸ್ಮನ್ ಚೇಂಜ್ ಅಂತ ಇಲ್ಲ.
ಬಟ್ ನಮಗೂ KL Rahul ಹೊಡಿಬೇಕು ಅನ್ನೋದು ಆಸೆ ಇದೆ. ಬಟ್ ಇವತ್ತು RCB ಗೆಲ್ಬೇಕು.
ಇಂಡಿವಿಜುವಲ್ ಆಗಿ KL Rahul.
KL Rahul support, but team RCB ಗೆಲ್ಬೇಕು. ಹೌದು.
ಅವ್ರು ಕನ್ಫ್ಯೂಸ್ ಆಗ್ಬೋದು.
ಇವತ್ತು ಲಾಸ್ಟ್ ಟೈಮ್ ಮ್ಯಾಚ್ RCB home ground.
ಹೌದು, ಹೋಮ್ ಗ್ರೌಂಡ್ ಅಲ್ಲಿ ಫಸ್ಟ್ ಟೈಮ್ ಗೆಲ್ಬೇಕು ಅಂತ ಆಸೆ ನಮ್ಗೆ. ಅದಕ್ಕೆ ಬಂದಿದೀವಿ ಸಪೋರ್ಟ್ ಮಾಡೋದಕ್ಕೆ.
ಓಕೆ, ಯಾವಾಗ್ಲೂ ನಮ್ಮ RCB special ಇದೆ, ಲಾಸ್ಟ್ ಬಾಯಿ ಬರ್ಸ್ಬಿಟ್ಟು ಗೆಲ್ಲೋದು. ಈ ಸಲ ಏನಾದ್ರು ಆಗುತ್ತಾ? ಒಂದ್ ಸೈಡ್ ಆಗುತ್ತಾ ಮ್ಯಾಚ್?
ಇಲ್ಲ, ಇವತ್ತು RCB ಏನಾದ್ರು ಫಸ್ಟ್ ಬ್ಯಾಟಿಂಗ್ ಆಡಿದ್ರೆ 200+ ಹೊಡಿತಾರೆ ಅಂತ ಅನ್ಕೊಂಡಿದೀವಿ. ಬಟ್ ಇವತ್ತು ಗೆಲ್ದೇ ಗೆಲ್ತಾರೆ RCB.
ಗೆದ್ದೇ ಗೆಲ್ತಾರೆ. ಮೇಡಮ್, ನೀವು?
RCB support ಮಾಡಕ್ ಬಂದಿದ್ದೀನಿ. All the best RCB.
ಪುಟ್ಟ, ನಿಂದು?
ಮ್ಯಾಚ್ ನೋಡ್ತೀಯಾ? ಮ್ಯಾಚ್ ನೋಡ್ತೀಯಾ?
ನೋಡ್ತೀನಿ.
ಯಾರು ನಿಂಗೆ ಇಷ್ಟ?
ಯಾರಿಷ್ಟ?
ದೇವದತ್ ಪಡಿಕಲ್.
ದೇವದತ್ ಪಡಿಕಲ್. ಕನ್ನಡ ಪ್ಲೇಯರ್ನ ಆಯ್ಕೆ ಮಾಡ್ಕೊಂಡಿದ್ಯಾ? ವಿರಾಟ್ ಯಾಕೆ ಇಷ್ಟ ಇಲ್ಲ?
ಆಮೇಲೆ ಎಲ್ಲಾರು ಅವನನ್ನೇ ಸಪೋರ್ಟ್ ಮಾಡ್ತಾನೆ ಅಂತ.
ಎಲ್ಲರೂ ಸಪೋರ್ಟ್ ಮಾಡ್ತೀಯಾ?
ಹಾ.
ಇವತ್ತು RCB match ಇದೆ, ಗೆಲ್ತಾರೆ ಸರ್?
ಗೆಲ್ತಾರೆ ಸರ್ RCB ಪಕ್ಕ.
ಹೋಮ್ ಗ್ರೌಂಡ್ ಅಲ್ಲಿ ಸೋತಿದ್ರು.
ಈ ಸರಿ ಗೆದ್ದೇ ಗೆಲ್ತಾರೆ. ಹಾ ಹಾ.
ಇನ್ನೊಂದು ಒಂದ್ ಸೈಡು ಕರ್ನಾಟಕದ ಹುಡುಗ KL Rahul DC ಪರ ಆಡ್ತಾ ಇದ್ದಾರೆ, ಇನ್ನೊಬ್ಬ Virat Kohli ಬೆಂಗಳೂರು ಪರ ಆಡ್ತಾ ಇದ್ದಾರೆ. ಯಾರಿಗೆ ಸಪೋರ್ಟ್ ನಿಮ್ದು?
ನಮ್ದು ಈ ಕರ್ನಾಟಕದವರಲ್ಲ, KL ರಾಹುಲ್ಗೂ ಸಪೋರ್ಟು, ಬೆಂಗಳೂರಿಗೂ ಸಪೋರ್ಟು.
ಯಾರು ಗೆಲ್ಬೇಕು?
ನಮ್ ಬೆಂಗಳೂರೇ ಗೆಲ್ಬೇಕು.
ಬೆಂಗಳೂರೇ ಗೆಲ್ಬೇಕು.